ಹಾಯ್, ನಮಸ್ತೆ, welcome to our channel. ಇವತ್ತು ನೋಡ್ರಿ, ನಾವು ಒಂಬತ್ತನೇ ಗಣಿತ ಭಾಗ ಎರಡರಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಧ್ಯಾಯ ಹತ್ತು ಹೆರಾನ್ನ ಸೂತ್ರ, ಇದರಲ್ಲಿ ಅಭ್ಯಾಸ ಹತ್ತು ಪಾಯಿಂಟ್ ಒಂದರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ಇಂದು ನಾವು ನೋಡೋಣ. ಈಗ ನೋಡ್ರಿ, ಅಧ್ಯಾಯ ಹತ್ತು ಹೆರಾನ್ನ ಸೂತ್ರ ಅಂತ ಪಾಠದ ಹೆಸರು. ಹೆರಾನ್ ಅಂದರೆ ಯಾರಪ್ಪ? ಹೆರಾನ್ ಅಂದರೆ ಇವನೊಬ್ಬ ವಿಜ್ಞಾನಿ, ಗಣಿತಜ್ಞ. ಹೆರಾನ್ ನೋಡ್ರಿ, ಸುಮಾರು ಕ್ರಿಸ್ತ ಶಕ ಹತ್ತರಲ್ಲಿ ಈಜಿಪ್ಟ್ ದೇಶದ ಅಲೆಕ್ಸಾಂಡ್ರಿಯಾದಲ್ಲಿ ಇವರು ಜನಿಸ್ತಾರೆ. ಇವರು ಅನ್ವಯಿಕ ಗಣಿತದ ಬಗ್ಗೆ ಕೆಲಸವನ್ನು ಮಾಡಿದ್ದಾರೆ. ಗಣಿತೀಯ ಮತ್ತು ಭೌತಿಕ ವಿಷಯದ ಮೇಲೆ ಅವರು ವಿವಿಧ ಪ್ರಕಾರದ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಆದ್ದರಿಂದ ಅಂದಿನ ದಿನದಲ್ಲಿ ಅವರನ್ನು ಈ ಕ್ಷೇತ್ರಗಳಲ್ಲಿ ಎನ್ಸೈಕ್ಲೋಪೀಡಿಯಾ ಎನ್ನುತ್ತಿದ್ದರು ಎಂದು ತಿಳಿಯಲಾಗಿದೆ. ಅವರ ಜ್ಯಾಮಿತಿಯ ಕೆಲಸಗಳು ಹೆಚ್ಚಾಗಿ ಕ್ಷೇತ್ರ ಗಣಿತದ ಸಮಸ್ಯೆಗಳ ಮೇಲೆಯೇ ಇದ್ದು, ಅದನ್ನು ಮೂರು ಪುಸ್ತಕಗಳಲ್ಲಿ ಅವರು ಬರೆದಿದ್ದಾರೆ. ಮೊದಲ ಪುಸ್ತಕವು ಚೌಕಗಳ, ಆಯತಗಳ, ತ್ರಿಭುಜಗಳ, ತ್ರಾಪಿಜ್ಯಗಳ, ಬೇರೆ ಬೇರೆ ವಿಶಿಷ್ಟ ರೂಪದ ಸಿಲಿಂಡರ್ಗಳ, ಶಂಕುಗಳ, ಗೋಳಗಳ ಮುಂತಾದವುಗಳ ಮೇಲ್ಮೈ ವಿಸ್ತೀರ್ಣಗಳ ಬಗ್ಗೆ ಅದು ವಿವರಿಸುತ್ತದೆ. ಈ ಪುಸ್ತಕದಲ್ಲಿ ಹೆರಾನ್ನವರು ತ್ರಿಭುಜದ ವಿಸ್ತೀರ್ಣವನ್ನು ಅದರ ಮೂರು ಬಾಹುಗಳಲ್ಲಿ ವ್ಯಕ್ತಪಡಿಸಿ ಪ್ರಸಿದ್ಧವಾದ ಸೂತ್ರವನ್ನು ಹೆರಾನ್ ನಿರೂಪಿಸಿದ್ದಾರೆ. ಹೆರಾನ್ ಎನ್ನುವವರು ಇವರು ಒಬ್ಬ ಗಣಿತ ತಜ್ಞ. ತ್ರಿಭುಜದ ವಿಸ್ತೀರ್ಣ ವಿಸ್ತೀರ್ಣದ ಸೂತ್ರವನ್ನು ಹೆರಾನ್ ಕೊಟ್ಟಿದ್ದಾರೆ. ಈ ಸೂತ್ರವನ್ನು ಹೇರೋಸ್ ಸೂತ್ರ ಎಂದು ಸಹ ನಾವು ಕರೆಯುತ್ತೇವೆ. ತ್ರಿಭುಜದ ವಿಸ್ತೀರ್ಣ ನೋಡ್ರಿ, is equal to root of S into bracket S minus A into bracket S minus B into bracket S minus C ಎನ್ನುವುದು ತ್ರಿಭುಜದ ವಿಸ್ತೀರ್ಣದ ಸೂತ್ರ. ಇಲ್ಲಿ ಎ, ಬಿ ಮತ್ತು ಸಿಗಳು ತ್ರಿಭುಜದ ಬಾಹುಗಳಾಗಿವೆ ಮತ್ತು ಎಸ್ ಅರ್ಧ ಸುತ್ತಳತೆ. ಇಲ್ಲಿ ನೋಡ್ರಿ, ತ್ರಿಭುಜದ ವಿಸ್ತೀರ್ಣ root of S into bracket S minus A into bracket S minus B into bracket S minus C. ಇಲ್ಲಿ ಎ, ಬಿ ಮತ್ತು ಸಿಗಳು ತ್ರಿಭುಜದ ಬಾಹುಗಳಾಗಿವೆ ಮತ್ತು ಎಸ್ ಎನ್ನುವುದು ಕೂಡ ಇಲ್ಲಿ ಅರ್ಧ ಸುತ್ತಳತೆಯಾಗಿದೆ. ಇದು ಹೆರಾನ್ನ ತ್ರಿಭುಜದ ವಿಸ್ತೀರ್ಣದ ಸೂತ್ರ. ಈಗ ನೋಡ್ರಿ, ಅಭ್ಯಾಸ ಹತ್ತು ಪಾಯಿಂಟ್ ಒಂದು. ಈಗ ನೋಡ್ರಿ, ಅಭ್ಯಾಸ ಹತ್ತು ಹತ್ತು ಪಾಯಿಂಟ್ ಒಂದರಲ್ಲಿ ಒಂದನೇ ಪ್ರಶ್ನೆಯನ್ನು ನೋಡೋಣ. ಮುಂದೆ ಶಾಲೆ ಇದೆ ಎಂದು ಸೂಚಿಸಿರುವ ಸೂಚಿಸುವ ಸಂಚಾರ ಸಂಜ್ಞಾ ಫಲಕವು ಸಮಬಾಹು ತ್ರಿಭುಜದ ಆಕಾರದಲ್ಲಿದ್ದು ಅದರ ಬಾಹು ಎನ್ ಆಗಿದೆ. ಸಂಜ್ಞಾ ಫಲಕದ ವಿಸ್ತೀರ್ಣವನ್ನು ಹೆರಾನ್ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸಂಜ್ಞಾ ಫಲಕದ ಸುತ್ತಳತೆ ನೂರ ಎಂಬತ್ತು ಸೆಂಟಿಮೀಟರ್ ಆದರೆ ಅದರ ವಿಸ್ತೀರ್ಣ ಎಷ್ಟಾಗುತ್ತದೆ ಎನ್ನುವುದು ಇಲ್ಲಿ ಪ್ರಶ್ನೆ. ಇಲ್ಲಿ ನೋಡ್ರಿ, ಇದರ ಪರಿಹಾರವನ್ನು ನೋಡಿದಾಗ ಸಂಜ್ಞಾ ಫಲಕ ಅಂದ್ರೆ ಸ್ಕ ಇದು ಬೋರ್ಡ್, ಸೂಚನಾ ಫಲಕ ಅಂದರೂ ಕೂಡ ಒಂದೇ ಆಗುತ್ತೆ. ಇಲ್ಲಿ ನೋಡ್ರಿ, ಪರಿಹಾರ: ಸೂಚನಾ ಫಲಕವು ಸಂಜ್ಞಾ ಫಲಕವು ಸಮಬಾಹು ತ್ರಿಭುಜದ ಆಕಾರದಲ್ಲಿದೆ ಹಾಗೂ ಅದರ ಬಾಹು ಎ ಆಗಿದೆ ಅಂತ ನಾವು ಹೇಳೋಣ. ನೋಡ್ರಿ, ಹೌದಾ? ಬಾಹು ಎ ಎ ಎ ಆಗಿದೆ. ಸಮಬಾಹು ತ್ರಿಭುಜದ ಆಕಾರದಲ್ಲಿ ಬಾಹು ಎ ಆದಾಗ, ಆದ್ದರಿಂದ ಎಸ್ is equal to ಮೂರು ಎ ಡಿವೈಡೆಡ್ ಬೈ ಎರಡು. ವಿಸ್ತೀರ್ಣ is equal to ಏನಾಯ್ತು ರೀ? Root of three A by two into bracket three A by two minus A, three A by two minus A into bracket three A by two minus A ಆಗುತ್ತೆ. ಇಲ್ಲಿ ಎರಡು ಎ ಮೈನಸ್ ಮೂರು ಎ ಮೈನಸ್ ಎರಡು ಎ ಅಂದರೆ A by two, A by two, A by two ಉಳಿತಾ ಇದೆ. ಮೂರು ಎ ಬೈ ಟು ಅಂದಾಗ next root of A by two, A by two, A by two. ಮೂರು ಎ ಘಾತ ನಾಲ್ಕು ಡಿವೈಡೆಡ್ ಬೈ ಎರಡು ನಾಲ್ಕು, ನಾಲ್ಕು ಎಂಟು, ಎಂಟು ಹದಿನಾರು ಆಯಿತು. ಹದಿನಾರು ವರ್ಗಮೂಲ ಏನಾಗ್ತದೆ ರೀ? ನಾಲ್ಕು. Root three A square divided by four ಎನ್ನುವುದು ಸುತ್ತಳತೆ ನೂರ ಎಂಬತ್ತು ಸೆಂಟಿಮೀಟರ್ ಇದ್ದರೆ ವಿಸ್ತೀರ್ಣ ನೂರ ಎಂಬತ್ತು ಬೈ ಮೂರು ಅಂದಾಗ ಎಷ್ಟಾಗ್ತಾಯಿದೆ ಇಲ್ಲಿ? ಮೂರಾರಲೆ ಹದಿನೆಂಟು, ಅರವತ್ತು ಸೆಂಟಿಮೀಟರ್ ಆಗ್ತಾಯಿದೆ. ಆದ್ದರಿಂದ ವಿಸ್ತೀರ್ಣ is equal to root ಮೂರು ಇಂಟು ಬ್ರ್ಯಾಕೆಟ್ ಅರವತ್ತು ಸ್ಕ್ವೇರ್ ಡಿವೈಡೆಡ್ ಬೈ ನಾಲ್ಕು is equal to ಒಂಬೈನೂರು ರೂಟ್ ಆಫ್ ಮೂರು ಸಿ ಎಮ್ ಸ್ಕ್ವಯರ್ ಆಗ್ತಾಯಿದೆ. ಈಗ ನೋಡ್ರಿ, ಎರಡನೇ ಪ್ರಶ್ನೆ. ಒಂದು ಮೇಲು ಸೇತುವೆಯ ತ್ರಿಭುಜಾಕಾರದ ಬದಿಯ ಗೋಡೆಗಳನ್ನು ಜಾಹೀರಾತು ಬರೆಯಲು ಉಪಯೋಗಿಸಿದೆ. ಗೋಡೆಯ ಬಾಹುಗಳ ಉದ್ದವು ನೂರ ಇಪ್ಪತ್ತೆರಡು ಮೀಟರ್, ಇಪ್ಪತ್ತೆರಡು ಮೀಟರ್ ಮತ್ತು ನೂರ ಇಪ್ಪತ್ತು ಮೀಟರ್ ಇವೆ. ಜಾಹೀರಾತು ವರ್ಷಕ್ಕೆ ಪ್ರತಿ ಮೀಟರ್ ಸ್ಕ್ವಯರ್ಗೆ ಐದು ಸಾವಿರ ರೂಪಾಯಿಯಂತೆ ಆದಾಯ ಗಳಿಸುತ್ತದೆ. ಒಂದು ಕಂಪನಿಯು ಈ ಗೋಡೆಗಳಲ್ಲಿ ಒಂದನ್ನು ಮೂರು ತಿಂಗಳಿಗಾಗಿ ಬಾಡಿಗೆಗೆ ಪಡೆದರೆ ಅದು ನೀಡುವ ಬಾಡಿಗೆ ಎಷ್ಟು ಅಂತ ಕ್ವಶನ್ ಇಲ್ಲಿ, ಓಕೆನಾ? ಪರಿಹಾರ ನೋಡ್ರಿ, ಗೋಡೆಗಳ ಅಳತೆ ಎಷ್ಟಿದಾವಪ್ಪ? ನೂರ ಇಪ್ಪತ್ತೆರಡು ಮೀಟ್ರು, ನೂರ ಇಪ್ಪತ್ತು ಮೀಟ್ರು, ನೆಕ್ಸ್ಟು ಇಪ್ಪತ್ತೆರಡು ಮೀಟರ್ ಗೋಡೆಗಳ ಅಳತೆ ಇವೆ. ಇದನ್ನು ನಾವು ಎಸ್ is equal to ಮೂರನ್ನು ಕೂಡ್ಸೋಣ ಇವಾಗ. ನೂರ ಇಪ್ಪತ್ತೆರಡು ಪ್ಲಸ್ ನೂರ ಇಪ್ಪತ್ತು ಪ್ಲಸ್ ಇಪ್ಪತ್ತೆರಡು ಡಿವೈಡೆಡ್ ಬೈ ಟು ಅಂದಾಗ ಮೂರನ್ನು ಕೂಡಿಸಿದಾಗ ನಮಗೆ ಇನ್ನೂರ ಅರವತ್ತ್ನಾಲ್ಕು ಬೈ ಎರಡು ಬರ್ತಾ ಇದೆ. ಇದರಿಂದ ಇದನ್ನು ಭಾಗಾಕಾರ ಮಾಡಿದರೆ ನೂರ ಮೂವತ್ತೆರಡು ಮೀಟರ್ ಬರ್ತಾ ಇದೆ ಇಲ್ಲಿ, ಓಕೆನಾ?
ನೆಕ್ಸ್ಟ್ ನೋಡ್ರಿ, ತ್ರಿಭುಜ ಆಕಾರದ ಗೋಡೆಯ ವಿಸ್ತೀರ್ಣ is equal to root of S into bracket S minus A bracket of S minus B bracket of S minus C ಆಗ್ತಾ ಇದೆ. That's equal to root of ನೂರ ಮೂವತ್ತೆರಡು. ಎಸ್ ಅಂದರೆ ಎಷ್ಟು ಬಂತಪ್ಪ ಇಲ್ಲಿ? ನೂರ ಮೂವತ್ತೆರಡು ಇಂಟು ಬ್ರ್ಯಾಕೆಟ್ ನೂರ ಮೂವತ್ತೆರಡು ಮೈನಸ್ ನೂರ ಇಪ್ಪತ್ತೆರಡು, ನೂರ ಮೂವತ್ತೆರಡು ಮೈನಸ್ ನೂರಿಪ್ಪತ್ತು, ನೂರ ಮೂವತ್ತೆರಡು ಮೈನಸ್ ಇಪ್ಪತ್ತೆರಡು. ನೆಕ್ಸ್ಟ್ ನೋಡ್ರಿ, ನೂರ ಮೂವತ್ತೆರಡು ಇಂಟು ಬ್ರ್ಯಾಕೆಟ್ ಇದು ಇದರಲ್ಲಿ ಇದನ್ನು ಕಳೆದಾಗ ಹತ್ತು, ಇಲ್ಲಿ ಹನ್ನೆರಡು, ಇಲ್ಲಿ ನೂರ ಹತ್ತು ಬರ್ತಾ ಇದೆ. ಓಕೆನಾ? That's equal to square root of ಈ ಮೂರನ್ನು ಕೂ ಇದರಿಂದ ನೂರ ಮೂವತ್ತೆರಡರಿಂದ ಮೂರನ್ನು ಗುಣಿಸಿದಾಗ ಎಷ್ಟು ಆನ್ಸರ್ ಬರ್ತಾ ಇದೆ ರೀ? ಹದಿನೇಳು ಲಕ್ಷದ ನಲವತ್ತೆರಡು ಸಾವಿರದ ನಾಲ್ಕುನೂರು ರೂಟ್ ಆಫ್ ಆನ್ಸರ್ ಬರ್ತಾ ಇದೆ. ಇದರ ವರ್ಗಮೂಲ ಎಷ್ಟಾಗ್ತಾ ಇದೆ ನಮಗೆ? ಒಂದು ಸಾವಿರದ ಮುನ್ನೂರ ಇಪ್ಪತ್ತು ಮೀಟರ್ ಸ್ಕ್ವೇರ್ ಎನ್ನುವುದು ಇದರ ವರ್ಗಮೂಲ. ವರ್ಷಕ್ಕೆ ಪ್ರತಿ ಚದರ ಮೀಟರ್ಗೆ ಐದು ಸಾವಿರ ರೂಪಾಯಿಯಂತೆ ಒಂದು ಸಾವಿರದ ಮುನ್ನೂರ ಇಪ್ಪತ್ತು ಚದರ ಮೀಟರ್ ಆದಾಯ is equal to ಎಷ್ಟಾಯ್ತು ನೋಡ್ರಿ, ಆರು ಲಕ್ಷದ ಅರವತ್ತು ಸಾವಿರ ರೂಪಾಯಿ. ಆದ್ದರಿಂದ ಜಾಹೀರಾತು ಕಂಪನಿಯು ಮೂರು ತಿಂಗಳಿಗೆ ನೀಡಬೇಕಾದ ಮೊತ್ತ ಅರವತ್ತಾರು ಲಕ್ಷ divided by four is equal to ಅರವತ್ತಾರು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು, ಅಲ್ಲ, ಹದಿನಾರು ಲಕ್ಷದ ಐವತ್ತು ಸಾವಿರ ರೂಪಾಯಿಗಳು ಆಗ್ತಾ ಇದೆ. ನೆಕ್ಸ್ಟ್ ನೋಡ್ರಿ ಮೂರನೇದು. ಈಗ ನೋಡ್ರಿ ಮೂರನೇದು, ಒಂದು ಉದ್ಯಾನವನದಲ್ಲಿ ಜಾರು ಬಂಡೆ ಇದೆ. ಅದರ ಒಂದು ಬದಿಯ ಗೋಡೆಯಲ್ಲಿ ಕೆಲವು ಬಣ್ಣದಿಂದ ಈ ಉನ್ಯ ಉದ್ಯಾನವನವನ್ನು ಹಸಿರಾಗಿ ಮತ್ತು ಸ್ವಚ್ಛವಾಗಿಡಿ ಎಂದು ಬರೆದಿದೆ. ಗೋಡೆಯ ಬಾಹುಗಳು ಹದಿನೈದು ಮೀಟರ್, ಹನ್ನೊಂದು ಮೀಟರ್ ಮತ್ತು ಆರು ಮೀಟರ್ ಇದ್ದರೆ ಬಣ್ಣ ಬಳಿದ ಜಾಗದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇಲ್ಲಿ. ಓಕೆನಾ? ನೆಕ್ಸ್ಟ್ ಪರಿಹಾರ ನೋಡ್ರಿ, ಇದನ್ನು ಮೇಲೆ ಪರಿಹಾರ. ಜಾರು ಬಂಡೆಯ ಒಂದು ಬದಿಯ ಗೋಡೆಯ ಬಾಹುಗಳು ಹದಿನೈದು ಮೀಟರ್, ಹನ್ನೊಂದು ಮೀಟರ್, ನೆಕ್ಸ್ಟ್ ಆರು ಮೀಟರ್ ಇವೆ. ಎಸ್ is equal ಹದಿನೈದು, ಹನ್ನೊಂದು, ಒಂದು ಆರು ಕೂಡಿಸಿದಾಗ ಮೂವತ್ತೆರಡು ಬರ್ತಾ ಇದೆ. ಡಿವೈಡೆಡ್ ಬೈ ಟು ಅಂದರೆ ಹದಿನಾರು, ಎರಡು ಅಂದರೆ ಎರಡು ಹದಿನಾರಲೆ ಮೂವತ್ತೆರಡು. ಆದ್ದರಿಂದ ವಿಸ್ತೀರ್ಣ is equal to root of S into bracket S minus A into bracket S minus B into bracket S minus C. That's equal to the square root of ಹದಿನಾರು ಇಂಟು ಬ್ರ್ಯಾಕೆಟ್ ಹದಿನಾರು ಮೈನಸ್ ಹದಿನೈದು. ಈ ಥರ ನಾವು ಮಾಡ್ತಾ ಹದಿನಾರು ಮೈನಸ್ ಆರು ಈ ಥರ ಮಾಡ್ತಾ ಹೋದಾಗ ಒಂದರಿಂದ ಒಂದು ಕಳೆದಾಗ ಹದಿನಾರು ಇಂಟು ಬ್ರ್ಯಾಕೆಟ್ ಇಲ್ಲಿ ಒಂದು ಐದು ಹತ್ತು ಬರ್ತಾ ಇದೆ. ಇವೆಲ್ಲವನ್ನು ಗುಣಿಸಿದಾಗ ರೂಟ್ ಆಫ್ ಎಂಟುನೂರು ಬರ್ತಾ ಇದೆ. ಎಂಟುನೂರು ಅಂದರೆ ಏನಪ್ಪ? ನಾಲ್ಕುನೂರ ಎರಡಲ್ಲಿ ಎಂಟುನೂರು, ನಾಲ್ಕುನೂರನ್ನು ಹೊರಗಡೆ ತೆಗೆದಾಗ ಎಷ್ಟು ಬರ್ತಾ ಇದೆ ಇಲ್ಲಿ? ಇಪ್ಪತ್ತು. ಇಪ್ಪತ್ತು ರೂಟ್ ಆಫ್ ಎರಡು ಮೀಟರ್ ಸ್ಕ್ವೇರ್ ಆಗ್ತಾ ಇದೆ. ನೆಕ್ಸ್ಟ್ ನಾಲ್ಕನೇ ಕ್ವಶನ್ ನೋಡ್ರಿ.
ಈಗ ನೋಡ್ರಿ, ನಾಲ್ಕನೇ ಪ್ರಶ್ನೆ. ಎರಡು ಬಾಹುಗಳು ಹದಿನೆಂಟು ಸೆಂಟಿಮೀಟರ್ ಮತ್ತು ಹತ್ತು ಸೆಂಟಿಮೀಟರ್ ಇದೆ ಮತ್ತು ಅದರ ಸುತ್ತಳತೆಯು ನಲವತ್ತೆರಡು ಸೆಂಟಿಮೀಟರ್ ಇರುವ ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪರಿಹಾರ ನೋಡ್ರಿ, ತ್ರಿಭುಜದ ಬಾಹುಗಳು ಹದಿನೆಂಟು ಸೆಂಟಿಮೀಟರು, ಹತ್ತು ಸೆಂಟಿಮೀಟರ್ ಮತ್ತು ಹದಿನಾಲ್ಕು ಸೆಂಟಿಮೀಟರ್ ಇವೆ. ನೆಕ್ಸ್ಟ್ ನೋಡ್ರಿ, ಸುತ್ತಳತೆ ನಲವತ್ತೆರಡು ಸೆಂಟಿಮೀಟರ್ ಸುತ್ತಳತೆ ಇದೆ, ಅದು ನಲವತ್ತೆರಡು ಸೆಂಟಿಮೀಟರ್. ಆದ್ದರಿಂದ ಮೂರನೇ ಬಾಹು ನಲವತ್ತೆರಡು ಮೈನಸ್ ಹದಿನೆಂಟು ಪ್ಲಸ್ ಹತ್ತು, ನಲವತ್ತೆರಡರಲ್ಲಿ ಇಪ್ಪತ್ತೆಂಟನ್ನು ಕಳೆದಾಗ ನೆಕ್ಸ್ಟ್ ಬಾಹು ಹದಿನಾಲ್ಕು ಸೆಂಟಿಮೀಟರ್ ಬರ್ತಾ ಇದೆ. ಎಸ್ is equal to ನಲವತ್ತೆರಡು ಬೈ ಎರಡು ಅಂದಾಗ ಇಪ್ಪತ್ತೊಂದು ಸೆಂಟಿಮೀಟರ್ ಬರ್ತಾ ಇದೆ. ಆದ್ದರಿಂದ ತ್ರಿಭುಜದ ವಿಸ್ತೀರ್ಣ is equal to root of S into bracket S minus A into bracket S minus B into bracket S minus C ಬರ್ತಾ ಇದೆ. ನೆಕ್ಸ್ಟ್ ನೋಡ್ರಿ, root of is equal to root of ಇಪ್ಪತ್ತೊಂದು ಇಂಟು ಬ್ರ್ಯಾಕೆಟ್ ಇಪ್ಪತ್ತೊಂದು ಮೈನಸ್ ಹದಿನೆಂಟು ಇಂಟು ಬ್ರ್ಯಾಕೆಟ್ ಇಪ್ಪತ್ತೊಂದು ಮೈನಸ್ ಹತ್ತು ಇಂಟು ಬ್ರ್ಯಾಕೆಟ್ ಇಪ್ಪತ್ತೊಂದು ಮೈನಸ್ ಹದಿನಾಲ್ಕು, that's equal to the root of ಇಪ್ಪತ್ತೊಂದು ಇಂಟು ಬ್ರ್ಯಾಕೆಟ್ ಮೂರು ಇಂಟು ಬ್ರ್ಯಾಕೆಟ್ ಹನ್ನೊಂದು ಇಂಟು ಬ್ರ್ಯಾಕೆಟ್ ಏಳು, that's equal to the square root of ನಾಲ್ಕು ಸಾವಿರದ ಎಂಟುನೂರ ಐವತ್ತೊಂದು ಬರ್ತಾ ಇದೆ. ಇವನ್ನೆಲ್ಲವನ್ನು ಗುಣಿಸಿದಾಗ ಎಷ್ಟು ಬರುತ್ತೆ? ಇಪ್ಪತ್ತೊಂದು ರೂಟ್ ಆಫ್ ಹನ್ನೊಂದು ಸೆಂಟಿಮೀಟರ್ ಸ್ಕ್ವೇರ್ ಎನ್ನುವುದು ಇದನ್ನು ಬಿಡಿಸಿದಾಗ ಬಂದಂತಹ ಉತ್ತರವಾಗಿದೆ. ನೆಕ್ಸ್ಟ್ ನೋಡ್ರಿ, ಐದನೇದ್ದು, ಒಂದು ತ್ರಿಭುಜದ ಬಾಹುಗಳ ಅನುಪಾತವು ಹನ್ನೆರಡು ಅನುಪಾತ ಹದಿನೇಳು ಅನುಪಾತ ಇಪ್ಪತ್ತೈದು ಮತ್ತು ಅದರ ಸುತ್ತಳತೆಯು ಐನೂರ ನಲವತ್ತು ಸೆಂಟಿಮೀಟರ್ ಆಗಿದೆ. ಅದರ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಬಾಹುಗಳು ಹನ್ನೆರಡು ಎಕ್ಸು, ಏಳು ಹದಿನೇಳು ಎಕ್ಸ್, ಇಪ್ಪತ್ತೈದು ಎಕ್ಸ್ಗಳೇ ಆಗಿರಲಿ. ಈಗ ನೋಡ್ರಿ, ಹನ್ನೆರಡು ಎಕ್ಸ್, ಹದಿನೇಳು ಎಕ್ಸ್, ಇಪ್ಪತ್ತೈದು ಎಕ್ಸ್ ಅಂದರೆ ಐದು ನೂರ ನಲವತ್ತು. ನೆಕ್ಸ್ಟ್ ನೋಡಿರಿ, ಐವತ್ನಾಲ್ಕು ಎಕ್ಸ್ is equal ಐನೂರ ನಲ್ವತ್ತು, ಎಕ್ಸ್ is equal ಐನೂರ ನಲ್ವತ್ತು ಬೈ ಐವತ್ನಾಲ್ಕು ಅಂದರೆ ಹತ್ತು ಸೆಂಟಿಮೀಟರ್ ಬರ್ತಾ ಇದೆ. ಆದ್ದರಿಂದ ಬಾಹುಗಳು ಹನ್ನೆರಡು ಇಂಟು ಹತ್ತು, ಹದಿನೇಳು ಇಂಟು ಹತ್ತು ಇಂಟು ಇಪ್ಪತ್ತೈದು ಇಂಟು ಹತ್ತು, ನೂರ ಇಪ್ಪತ್ತು ಸೆಂಟಿಮೀಟರ್, ನೂರ ಎಪ್ ಎಪ್ಪತ್ತು ಸೆಂಟಿಮೀಟರ್, ನೆಕ್ಸ್ಟು ಇನ್ನೂರ ಐವತ್ತು ಸೆಂಟಿಮೀಟರ್ ಆಗ್ತಾಯಿದೆ. Then next one is S is equal to five forty by two ಅಂದರೆ ಎಷ್ಟಾಯ್ತಪ್ಪ ಇಲ್ಲಿ? ಇನ್ನೂರ ಎಪ್ಪತ್ತು ಸೆಂಟಿಮೀಟರ್. That's equal to ನೋಡ್ರಿ, next of root of S into bracket S minus A into bracket S minus B into bracket S minus C ಆಗ್ತಾಯಿದೆ. ನೆಕ್ಸ್ಟ್ ನೋಡ್ರಿ, ಎ is equal to ಎರಡುನೂರ ಎಪ್ಪತ್ತು ಮೈನಸ್ ನೂರ ಇಪ್ಪತ್ತು, ಎರಡುನೂರ ಎಪ್ಪತ್ತು ಮೈನಸ್ ನೂರ ಎಪ್ಪತ್ತು, ಎರಡುನೂರ ಎಪ್ಪತ್ತು ಮೈನಸ್ ಇನ್ನೂರ ಐವತ್ತು. ಇವೆಲ್ಲ ಒಂದನ್ನು ಬಿಡಿಸಿ ಬರೆದಾಗ, ಸಂಕ್ಷೇಪಿಸಿ ಬರೆದಾಗ ನಮಗೆ A is equal to root of ಎರಡುನೂರ ಎಪ್ಪತ್ತು, ನೂರೈವತ್ತು, ನೂರು, ಇಪ್ಪತ್ತು ಬರ್ತಾ ಇದೆ. ನೆಕ್ಸ್ಟ್ ನೋಡಿರಿ, ಎ is equal to ನೋಡಿರಿ ರೂಟ್ ಆಫ್ A is equal to root of ಎಂಟು ಕೋಟಿ ಹತ್ತು ಲಕ್ಷ ಆಗಿದೆ ಇದು. ಇದನ್ನು ನಾವು ವರ್ಗಮೂಲವನ್ನು ತೆಗೆದಾಗ ಒಂಬತ್ತು ಸಾವಿರ ಸೆಂಟಿಮೀಟರ್ ಸ್ಕ್ವೇರ್ ಬರ್ತಾ ಇದೆ. ನೆಕ್ಸ್ಟ್ ನೋಡಿರಿ ಆರನೇದ್ದು. ಆರನೇದು ನೋಡ್ರಿ, ಒಂದು ಸಮದ್ವಿಬಾಹು ತ್ರಿಭುಜದ ಸುತ್ತಳತೆಯು ಮೂವತ್ತು ಸೆಂಟಿಮೀಟರ್ ಮತ್ತು ಅದರ ಸಮಬಾಹುಗಳ ಉದ್ದ ಹನ್ನೆರಡು ಸೆಂಟಿಮೀಟರ್ ಆಗಿದೆ. ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಸಮದ್ವಿಬಾಹು ತ್ರಿಭುಜದ ಬಾಹುಗಳು ಹನ್ನೆರಡು ಕಮ ಹನ್ನೆರಡು ಕಮ ಎಕ್ಸ್ ಆಗಿರಲಿ. ಹನ್ನೆರಡು ಪ್ಲಸ್ ಹನ್ನೆರಡು plus x is equal to ಮೂವತ್ತು. That implies x is equal to ಮೂವತ್ತು ಮೈನಸ್ ಇಪ್ಪತ್ತ್ನಾಲ್ಕು is equal to ಆರು ಸೆಂಟಿಮೀಟರ್ ಆಗ್ತದೆ. ಎಕ್ಸ್ is equal to ಮೂವತ್ತು ಬೈ ಎರಡು is equal to ಹದಿನೈದು ಸೆಂಟಿಮೀಟರ್. That's equal to ತ್ರಿಭುಜದ ವಿಸ್ತೀರ್ಣದ ಸೂತ್ರವನ್ನು ಹಾಕಿದಾಗ ನೋಡ್ರಿ, A is equal to root of S into bracket S minus A into bracket S minus B into bracket S minus C. That's equal to A is equal to S ಅಂದರೆ ಹದಿನೈದು ಮೈನಸ್ ಹನ್ನೆರಡು, ಹದಿನೈದು ಮೈನಸ್ ಹನ್ನೆರಡು, ಹದಿನೈದು ಮೈನಸ್ ಆರು. That's equal to root of ಹದಿನೈದು ಮೂರು ಮೂರು ಒಂಬತ್ತನ್ನು ಗುಣಿಸಿದಾಗ ಒಂದು ಸಾವಿರದ ಇನ್ನೂರ ಹದಿನೈದು ಬರ್ತಾ ಇದೆ. ಒಂದು ಸಾವಿರದ ಇನ್ನೂರ ಹದಿನೈದನ್ನು ನಾವು ರೂಟ್ ಆಫ್ ಎಂಬತ್ತೊಂದು ಇಂಟು ಹದಿನೈದು ಕೂಡ ಮಾಡ್ಕೋಬೋದು.
ರೂಟ್ ಆಫ್ ಎಂಬತ್ತೊಂದು ಇಂಟು ಹದಿನೈದು ಇದನ್ನು ನಾವು ಬಿಡಿಸಿದಾಗ ಎಂಬತ್ತೊಂದನ್ನು ಹೊರಗಡೆ ತಂದಾಗ ಒಂಬತ್ತಾಗ್ತದೆ. Is equal ಒಂಬತ್ತು ರೂಟ್ ಆಫ್ ಹದಿನೈದು ಸೆಂಟಿಮೀಟರ್. ಇಲ್ಲಿಯವರೆಗೂ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.